ನಮಸ್ಕಾರ ವೀಕ್ಷಕರೇ, Gkarnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಹಿಂದುಳಿದ ವರ್ಗಗಳ ವಸತಿ ಶಾಲೆಯಲ್ಲಿ ಮೂಲ ಸೌಕರ್ಯಗಳ ಕೊರತೆಯಿದ್ದು, ಸಮಗ್ರ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಲಾಗುವುದೆಂದು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ಕೆ.ನಾಗಲಕ್ಷ್ಮಿ ಹೇಳಿದರು. ನಗರದ ದೇವರಾಜ ಅರಸು ಮೆಟ್ರಿಕ್ ನಂತರ ಮೆಡಿಕಲ್ ಮತ್ತು ಇಂಜಿನಿಯರ್ ಕಾಲೇಜುಗಳ ಮಹಿಳಾ ವಸತಿ ನಿಲಯಕ್ಕೆ ಗುರುವಾರ ಭೇಟಿ ನೀಡಿ ಮಾತನಾಡಿದರು. ವಸತಿ ಶಾಲೆಯಲ್ಲಿನ ಮಕ್ಕಳಿಗೆ ಸರ್ಕಾರ ಎಲ್ಲಾ ಹಂತದ ಸೌಲಭ್ಯಗಳನ್ನು ನೀಡುತ್ತಿದ್ದು, ಕೆಲವೆಡೆ ಕೊರತೆ ಇರುವ ಬಗ್ಗೆ ಪರಿಶೀಲನೆ ವೇಳೆ ಕಂಡು ಬಂದಿದೆ. ಕನಿಷ್ಠ ಸೌಲಭ್ಯಗಳಾದ ಕುಡಿಯುವ ನೀರು ಮತ್ತು ಶೌಚಗೃಹ ವ್ಯವಸ್ಥೆಯೂ ಇಲ್ಲದಿರುವುದು ಕಂಡುಬಂದಿದೆ. ಸಮಸ್ಯೆಗಳನ್ನು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ತಿಳಿಸಲಾಗಿದ್ದು, ಸರಿಪಡಿಸಿ ವರದಿ ಸಲ್ಲಿಸುವಂತೆ ಸೂಚಿಸಲಾಗಿದೆ ಎಂದು ಹಿಂಜರಿಯಬೇಡಿ ಎಂದು ಹೇಳಿದರು. ವಿದ್ಯಾರ್ಥಿನಿಯರು ಹಾಸ್ಟೆಲ್ಗಳಲ್ಲಿನ ಸೌಲಭ್ಯಗಳನ್ನು ಸದ್ಬಳಕೆ ಮಾಡಿಕೊಳ್ಳಬೇಕಿದ್ದು, ಲೋಪ ಕಂಡು ಬಂದಲ್ಲಿ ಪ್ರಶ್ನಿಸುವುದನ್ನು ಹಿಂಜರಿಯಬೇಡಿ. ಮೊಬೈಲ್ ಬಳಕೆ ಬಿಟ್ಟು ಓದಿನತ್ತ ಗಮನಹರಿಸಿ. ಶಿಕ್ಷಣದಿಂದ ಎಲ್ಲವನ್ನ ಪಡೆಯಬಹುದಾಗಿದ್ದು, ಕಾಲಕಾಲಕ್ಕೆ ಆರೋಗ್ಯ ತಪಾಸಣೆಗೊಳಪಡಬೇಕು. ಲೋಪ ಕಂಡು ಬಂದಲ್ಲಿ ಮೇಲಧಿಕಾರಿಗಳ ಗಮನಕ್ಕೆ ತನ್ನಿ, ಇಲ್ಲವೇ ಸಹಾಯವಾಣಿಗೆ ಕರೆ ಮಾಡಿ. ಹಿಂದುಳಿದ ವರ್ಗದ ಸಚಿವರ ಕ್ಷೇತ್ರದಲ್ಲಿ ಸಮಸ್ಯೆಗಳಿರುವ ಬಗ್ಗೆ ಗೊತ್ತಾಗಿದ್ದು, ಸಚಿವರ ಗಮನಕ್ಕೆ ತರುವೆ ಎಂದರು. ಹಾಸ್ಟೆಲ್ನಲ್ಲಿ ಸಹಾಯವಾಣಿ ಸೇರಿ ಸಂಬಂಧಪಟ್ಟ ಅಧಿಕಾರಿಗಳ ನಂಬರ್ಗಳನ್ನ ಹಾಕಬೇಕು. ಪೌಷ್ಟಿಕ ಆಹಾರಗಳನ್ನೇ ನೀಡಬೇಕಿದ್ದು, ಆರೋಗ್ಯ ತಪಾಸಣೆಗೆ ಆದ್ಯತೆ ನೀಡಿ ಎಂದು ವಸತಿ ಮೇಲ್ವಿಚಾರಕರಿಗೆ ಸೂಚನೆ ನೀಡಿದರು. ಹಿಂದುಳಿದ ವರ್ಗದ ಇಲಾಖೆ ಉಪನಿರ್ದೇಶಕಿ ನಾಗಮಣಿ, ವಿಸ್ತೀರ್ಣ ಕಾರಿ ಉಷಾ ಮಂಜೂದಾರ್, ತಾಲೂಕ್ ಪಂಚಾಯಿತಿಯೋ ರಾಮರೆಡ್ಡಿ ಪಾಟೀಲ್, ನಗರ PI Prakash Mali, CDPO Jayashree Raj Purohit, grade 2 tahsildar Mahantagowdar ಉಪಸ್ಥಿತರಿದ್ದರು. ಸಚಿವರ ಕ್ಷೇತ್ರದಲ್ಲಿ ಸಮಸ್ಯೆಗಳ ಆಗರ. ಹಿಂದುಳಿದ ವರ್ಗಗಳ ಸಚಿವ ಶಿವರಾಜ್ ತಂಗಡಗಿ ಕ್ಷೇತ್ರದ ಹಾಸ್ಟೆಲ್ನಲ್ಲಿ ಸಮಸ್ಯೆಗಳಾಗಿರುವುದು ಕಂಡು ದಂಗಾಗಿದ್ದು, ಉತ್ತರಿಸದೆ ಮೌನಕ್ಕೆ ಜಾರಿದರು. ಸಚಿವರ ಗಮನಕ್ಕಿಲ್ಲ ಅನ್ಸುತ್ತೆ, ಗೊತ್ತಿದ್ದರೆ ಸರಿ ಮಾಡುತ್ತಿದ್ದರು ಎಂದು ಹಾರಿಕೆ ಉತ್ತರ ನೀಡಿದರು. ಸಮಸ್ಯೆಗಳ ಬಗ್ಗೆ ಸರ್ಕಾರದ ಗಮನಕ್ಕೆ ತರುತ್ತೇನೆ ಎಂದು ಹೇಳಿ ಜಾರಿಕೊಂಡರು. ತಾಲೂಕಿನ ಚಿಕ್ಕಜಂತಕಲ್ ಶೌಚಾಲಯ ಪ್ರಕರಣದ ಬಗ್ಗೆ ಮಾಹಿತಿ ಇಲ್ಲದಂತೆ ವರ್ತಿಸಿದರು. ಮಕ್ಕಳಿಗೆ ಶಿಕ್ಷಣದ ಹಿತವಚನ ನೀಡಿದಂತೆ ಹಾಸ್ಟೆಲ್ ಊಟ ಸವಿದರು. ಗಂಗಾವತಿ ದೇವರಾಜ ಅರಸು ಮೆಟ್ರಿಕ್ ನಂತರ ಮೆಡಿಕಲ್ ಮತ್ತು ಇಂಜಿನಿಯರಿಂಗ್ ಕಾಲೇಜುಗಳ ಮಹಿಳಾ ವಸತಿ ನಿಲಯಕ್ಕೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ಕೆ.ನಾಗಲಕ್ಷ್ಮಿ ಗುರುವಾರ ಭೇಟಿ ನೀಡಿ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು. ಹಿಂದುಳಿದ ವರ್ಗದ ಇಲಾಖೆ ಉಪನಿರ್ದೇಶಕ ನಾಗಮಣಿ, ತಾಲೂಕ್ ಪಂಚಾಯಿತಿ ಇಒ ರಾಮರೆಡ್ಡಿ ಪಾಟೀಲ್, ಪಿಐ ಪ್ರಕಾಶ್ ಮಾಳಿ ಉಪಸ್ಥಿತರಿದ್ದರು.
ಸ್ಥಿತಿ is a ಪ್ರಶ್ನೆ. No, no excuse. No, absolutely no excuse.
Madam ನಮಸ್ತೆ.
ಹೊಸ ಹಾಸ್ಟೆಲಾ?
ಹೌದು ಮೇಡಮ್, ಡಿಸೆಂಬರ್ನಲ್ಲಿ ಸ್ಟಾರ್ಟ್ ಆಗಿದೆ ಮೇಡಮ್. ಮೆಡಿಕಲ್ ಲೈನ್ ಇಂಜಿನಿಯರಿಂಗ್ ಸ್ಟಾರ್ಟ್ ಆಗಿದೆ ಮೇಡಮ್. ಮೂರು ಹಾಸ್ಟೆಲ್ ಬಂದಿದ್ವು ಮೇಡಮ್ ನಮಗೆ. ಒಂದು ಹಾಸ್ಟೆಲ್ ಗರ್ಲ್ಸ್.
ಈಗ ಮಕ್ಕಳೆಲ್ಲ ಇಲ್ಲಿ ವಾರೆ ವಾ, ಸೂಪರ್. ಸೊ ಏನೇನಿದೆ ಹಾಸ್ಟೆಲಲ್ಲಿ ಫೆಸಿಲಿಟಿ? ಎಲ್ಲ ಇದೆ. ಬಿಸಿನೀರು ಬರುತ್ತಾ? ವಾಶ್ರೂಮ್ಗಳಲ್ಲಿ ನೀರು ಬರುತ್ತಾ? ಡಸ್ಟ್ಬಿನ್ಗಳಿದಾವ? ಕಿಟ್ಸ್ ಕೊಡ್ತಾರಾ? ಸುಮ್ಮನೆ ಎಲ್ಲ ಪೋಲೆ ಬಸ್ಸು ಥರ ಎಸ್ ಮೇಡಮ್, ಎಸ್. ಯಾವಾಗ ಕೊಡ್ತಾರೆ? ಮಂತ್ಲಿ ಮಂತ್ಲಿ ಕಂಪಲ್ಸರಿ ಕೊಡ್ತಾರಾ? ಹೆಲ್ತ್ ಚೆಕಪ್ ಮಾಡಿಸ್ತಾರಾ?
ಇವತ್ತು
ಕಂಪಲ್ಸರಿ ಮಾಡಿದಾರಲ್ಲಪ್ಪ, ಕಂಪಲ್ಸರಿ ಮಾಡಿದ್ದಾರೆ. ಪ್ರೆಗ್ನೆಂಟ್ ಆಗಿರ್ತಾರೆ, ಗೊತ್ತೇ ಇರೋದಿಲ್ಲ. ಡೆಲಿವರಿಗೆ ಹೋಗ್ಬೇಕಾದ್ರೆ ಗೊತ್ತಾಗುತ್ತೆ ಹಾಸ್ಟೆಲ್ ವಾರ್ಡನ್ಗೆ. ಅದರಿಂದ ಕಂಪಲ್ಸರಿ 3 ಮಂತ್ಸಿಗೆ ಒಂದ್ಸಲ ಹೆಲ್ತ್ ಚೆಕಪ್ ಇದೆ. ತಪ್ಪಲ್ಲ, ಕರೆಕ್ಟು, ಗೊತ್ತಾಯ್ತಾ? ಅದಲ್ದೇನೆ ನೀವು ನ್ಯೂಟ್ರಿಷನ್ ಡಿಫಿಷಿಯನ್ಸಿ ಇರ್ಬೋದು. ನೋಡ್ಲಿ, ಅಷ್ಟು ಮಕ್ಕಳು ಯಾರಾದರೂ ಒಬ್ರಾರು ದಪ್ಪಕ್ಕಿದ್ದೀರಾ? ಹಾಂ, ಕರೆಕ್ಟಾಗಿ ಊಟ ಕೊಡ್ತಾರೇನವ? ಏನು ಅಡುಗೆ ಇವತ್ತು? ಊಟ ಮಾಡೋಣ, ಹೆಂಗೆ ಮಾಡಿರ್ತಾರೆ ನೋಡೋಣ. ಹಾಂ, ಟೇಸ್ಟಿ ಇರ್ತೈತಾ?
ಹಾಂ ಮೇಡಮ್, ಓಕೆ.
ನಿಮ್ಮ ಜೊತೆ ಆಮೇಲೆ ನಿಮಗೆ CCTV ಎಲ್ಲ ಇದೆಯಾ? ಹಾಂ,
ಇನ್ನೂ ಒನ್ ಮಂತ್ ಆಗುತ್ತೆ.
ಇದು ಸ್ವಂತ ಹಾಸ್ಟೆಲ್ಲು, ಇದು ರೆಂಟಾ? ಅಂದ್ರೆ ಹಾಲೆಲ್ಲ ಇದೆಯಾ ತಿನ್ಲಿಕ್ಕೆ? ಎಲ್ಲ ಇದೆ, ಬೆಂಚ್ ಎಲ್ಲ ಹಾಕ್ಸಿದ್ದೀರಾ? CCTV immediately ಹಾಕ್ಸ್ಬೇಕು, ಮಾನಿಟರ್ ಅದೆಲ್ಲ ಟೈಮ್ ತಗೋಬಾರ್ದು. ಯಾಕೆ ನಿಮ್ಗೆ ಹಳೇದಿಲ್ವಾ ಅಲ್ಲಿ ಹಾಸ್ಟೆಲಲ್ಲಿ? ಹಳೆ ಹಾಸ್ಟೆಲಲ್ಲಿ ಇದೇನಮ್ಮ? ಅಚ್ಚಾ, ಇದು ಹೊಸ ಹಾಸ್ಟೆಲ್. ಮತ್ತೆ ಸೊ ಹಾಗಿದ್ರೆ ಇಮಿಡಿಯೇಟ್ಲಿ, ಅದೇನು doesn't require much time. Immediately girls hostel ಅಲ್ವಾ, ಸ್ಪೆಷಲಿ ಪಟ್ ಪಟ್ನೆ ನೀವು ಸೆಕ್ಯೂರಿಟಿ ಕ್ಯಾಮ್ರಾಗಳು, ಮಾನಿಟರ್ ಬ್ಯಾಕಪ್ಪು ಒಂದು 3 ಮಂತ್ಸ್ ಬ್ಯಾಕಪ್ ತಗೊಳ್ಳಿ. ಆಮೇಲೆ ವಾರ್ಡನ್ ಯಾರು? ವಾರ್ಡನ್ ನಿಮ್ಮ ಮೊಬೈಲಲ್ಲಿ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಆ ಕನೆಕ್ಷನ್ ನಿಮ್ಮ ಮೊಬೈಲಲ್ಲಿ ಇರಬೇಕು. ನೀವು ಎಲ್ಲಿ ಇಲ್ಲಿರಲಿ ಎಲ್ಲೇ ಇರಲಿ ಚೆಕ್ ಮಾಡ್ತಾ ಇರಬೇಕು. That's very very important. Display ಮಾಡಿದ್ದೀರಾ ಎಲ್ಲನೂ? ಹೆಲ್ಪ್ ಲೈನ್ಸು ಮಕ್ಕಳಿಗೆ, ಮತ್ತು ನಿಮ್ಮ ಇಲಾಖೆ ಅಧಿಕಾರಿ ಹೆಸರು, ನಿಮ್ಮ ಮಿನಿಸ್ಟ್ರ್ ಹೆಸರು, ನಂಬರು, ನಿಮ್ಮ ಕಮಿಷ್ನರ್ ಹೆಸರು, ನಂಬರು ಎಲ್ಲನೂ ಡಿಸ್ಪ್ಲೇ ಬೋರ್ಡಲ್ಲಿ ಇರಬೇಕು. ನೀವು ಸರಿಯಾಗಿ ನಡ್ಕೊಳ್ಳಿಲ್ಲ, ಇಲ್ಲ ಇಲ್ಲೇನೋ ತೊಂದರೆ ಆಯಿತು, ನೀವು ಸ್ಪಂದಿಸಲಿಲ್ಲ ಅಂದರೆ ಆ ಮಕ್ಕಳು ಸೀದಾ ನಿಮ್ಮ ಅಧಿಕಾರಿಗೆ ಫೋನ್ ಮಾಡಬೇಕು. ಎಲ್ಲವರೇ ಆ ಹಿಂದುಳಿದ ಇಲಾಖೆ ಅಧಿಕಾರಿ, ಹಾಂ, ಇವರು ಸ್ಪಂದಿಸ್ಲಿಲ್ಲ ಅಂದ್ಕೊಳ್ಳಿ, ಅವಾಗ ಯಾರಿಗೆ ಮಾಡ್ತೀರಾ? ಏ, ನನಗಲ್ಲವ.
ಅವರು ಸ್ಪಂದಿಸ್ಲಿಲ್ಲ ಅಂದ್ರೆ ಈ ಜಿಲ್ಲೆಯ ಅಧಿಕಾರಿ ಮೇನ್ ಯಾರು? ನಿಮ್ದೆಲ್ಲ ಗ್ರಾಮೀಣ ಭಾಗ ಬಂದ್ರೆ CEO ಅಥವಾ ನಿಮ್ಮ ಜಿಲ್ಲಾಧಿಕಾರಿ ಯಾರು? ನಿಮ್ಮ ಜಿಲ್ಲಾಧಿಕಾರಿ ಹೆಸರೇನು? ಕೊಪ್ಪಳ ಜಿಲ್ಲಾಧಿಕಾರಿ ತುಂಬಾ ಒಳ್ಳೆಯವರು. ಯಾರೇ ಏನು ಕರೆಕ್ಟಾಗಿ ಸರ್ಕಾರ ಕೊಡುವಂಥ ಸವಲತ್ತುಗಳನ್ನ ನಿಮಗೆ ತಲುಪಿಸ್ಲಿಲ್ಲ ಅಂದ್ರೆ ಸೀದಾ ಕಂಪ್ಲೇಂಟ್ ಮಾಡಬೇಕು. ಅವಾಗಲೇ ಎಲ್ಲರೂ ಕರೆಕ್ಟಾಗಿ ನಿಮಗೆ ಸ್ಪಂದಿಸೋದು. ಅರ್ಥ ಆಯ್ತೇನ್ರವ? BCM hostel ಹುಡುಗರು ಬಂದಿದ್ರು ನನ್ನ ಹತ್ರ ಪೊಲೀಸ್ ಸ್ಟೇಷನಲ್ಲಿ, ಕೇಳ್ಬಿಟ್ಟು ಹೊಟ್ಟೆ ಎಲ್ಲ ಉರ್ದೋಯ್ತಾ ಮಕ್ಕಳು ಹೇಳಿದ ಮಾತು ಕೇಳಿ. ಬಾತ್ರೂಮಲ್ಲಿ ನೀರಿಲ್ಲ, ಸ್ನಾನಕ್ಕೆ ನೀರಿಲ್ಲ, ಊಟ ಸರಿಯಾಗಿ ಕೊಡೋದಿಲ್ಲ, ಒಂಚೂರು ತಿನ್ನೋಕ್ಕಾಗದೆ ಇರೋಂಗೆ ಏನೋ ಕಾಟಾಚಾರಕ್ಕೆ ಮಾಡಾಕೋದು. ಮಕ್ಕಳು ಎಲ್ಲೋ ಆಚೆ ಕಡೆ ಹೋಗಿ ಹೊಲದಲ್ಲಿ ಗದ್ದೆಯಲ್ಲಿ ಹೋಗಿ ಏನು ಮಲಮೂತ್ರ ವಿಸರ್ಜನೆಗೆ ಹೋಗ್ತಾವಂತೆ, ಎಲ್ಲೋ ಆಚೆ ಕಡೆ ಹೋಗಿ ಸ್ನಾನ ಮಾಡ್ಕೊಳ್ತಾವಂತೆ. BCM hostel ಹುಡುಗರ ಕತೆ ಹೇಳ್ತಾ ಇದ್ದೀನಿ, ಭಾಳ ನೋವಾಯ್ತು ನನಗೆ. ಬಟ್ ಹಂಗೆ ನೋಡಿದ್ರೆ ನಮ್ಮ ಹೆಣ್ಮಕ್ಳು ಹಾಸ್ಟ್ಲು
ಮತ್ತೆ
ಸೂಪರೇ. ಹಂಗಂದ್ರೆ ಏನು ಗಂಡು ಮಕ್ಳಿಗೆ
ಇಲ್ಲ ಮೇಡಮ್, ಅಲ್ಲೂ ಮಾಡಿದ್ದೀನಿ ಮೇಡಮ್, ಅದು ಮತ್ತೆ ಖರಾಬ್ ಆಗಿದೆ. ಸಾರಿ ಮೇಡಮ್, ಮತ್ತೆ ಮಾಡಿ
ಸಾರಿನೂ ಇಲ್ಲ ಖರಾಬು ಇಲ್ಲ ಆಗ್ಬಿಟ್ರೆ ಬ್ಯಾಡ್ರಿ, ನಮಗೆ ಬ್ಯಾಡ್ರಿ.
ಮಾಡಿದ್ದೀನಿ ಮೇಡಮ್. ನಾನು ಹೋಗಿದ್ದೀನಿ ಮೇಡಮ್, 3-4 ಸಲ ನಾನು. ಹ್ಞೂ, ಆಯ್ತು ಮೇಡಮ್, ಮಾಡ್ತೇನೆ, ಹಾಕ್ತೀನಿ ಮೇಡಮ್, ನಾಳೆ ಹೋಗ್ತೇನೆ.
ಅದನ್ನ ಮಾಡಿ ನಮಗೆ ರಿಪೋರ್ಟ್ ಆಗ್ಬೇಕಷ್ಟೆ. ನೀವು ನಾಳೆ ಹೋಗಿದ್ದೆಲ್ಲ ನಮಗೆ ಇದು ಬೇಕು, ಆಯಿತಾ? ಸೊ ಹಾಗಾಗಿ ಆಮೇಲೆ ನೀವೆಲ್ಲ ನಾವು ಬರೋ ಅವಶ್ಯಕತೆ ಇಲ್ಲ, ಇದೆಲ್ಲ ನಿಮ್ಮ ಹಕ್ಕು. ಸರ್ಕಾರ ನಿಮ್ಮನ್ನು ಮಕ್ಕಳಂಗೆ ಸಾಕತ್ತೆ. ಯಾಕೆ ಇಷ್ಟೆಲ್ಲ ಫೆಸಿಲಿಟಿ ಕೊಡೋದು? ಎಲ್ಲ ಬಡವ್ರ ಮಕ್ಕಳು, ಗ್ರಾಮೀಣ ಭಾಗದ ಮಕ್ಕಳು, ನೀವು ಶಿಕ್ಷಿತರಾಗಬೇಕು, ನೀವು ಎಲ್ಲರಂಗೆ ಸಮಾನವಾಗಿ ನಿಂತ್ಕೋಬೇಕು ಅಂತೇಳಿ ಸರ್ಕಾರ ನಿಮ್ಮನ್ನ ಮಕ್ಕಳಂಗೆ ಕಾಪಾಡಿ ನಿಮಗೆಲ್ಲ ಸವಲತ್ತುಗಳನ್ನು ಕೊಡುತ್ತೆ. ಅದು ನಿಮ್ಮ ಹಕ್ಕು. ಸೊ ನಿಮ್ಮ ಹಕ್ಕು ಏನಾದರೂ ಉಲ್ಲಂಘನೆ ಆದಾಗ ನೀವು ಪ್ರಶ್ನೆ ಮಾಡಬೇಕು, ಕೇಳಬೇಕು. ಇಲ್ದಿದ್ರೆ ನೀವೇ ಅಪರಾಧಿಗಳು. ಅರ್ಥ ಆಯ್ತೇನ್ರವ್ವ? ಎರಡನೇದು, ಇಷ್ಟೂ ಜನ ಹೆಣ್ಮಕ್ಳು ಎಲ್ಲರೂ ಒಂದೇ ಕಡೆ ಸಿಕ್ಕಿದ್ದೀರಾ, ಓದಕ್ಕೆ ಅಂತ ಬಂದಿದ್ದೀರಾ. ಯಾವಾಗಲೂ ಏಕಾಗ್ರತೆ ಬಹಳ ಮುಖ್ಯ. ನಿಮ್ಮ ಗುರಿ ನೀವು ಮುಟ್ಟೋತನ ಯಾವುದೇ ಥರ ಬೇರೆ ಚಟುವಟಿಕೆಗಳಲ್ಲಿ ಇನ್ವಾಲ್ವ್ ಆಗಬಾರ್ದು. ನೀವು ಏನಾದರೂ ನಿಮ್ಮ ಓದಿನಿಂದ ಕಾನ್ಸಂಟ್ರೇಷನ್ ಬೇರೆ ಕಡೆ ಹೋಯ್ತು ಅಂದರೆ ನೀವು ಗುರಿ ಮುಟ್ಟೋದಿಲ್ಲ. ನೀವು ಗುರಿ ಮುಟ್ಟಲಿಲ್ಲ ಅಂದರೆ ನೀವು ಸ್ವಾವಲಂಬಿಗಳಾಗುವುದಿಲ್ಲ. ನಾನು ನೋಡಿ, ಶಿಕ್ಷಣನೇ ನನ್ನ ಇಲ್ಲಿ ತನಕ ಕರ್ಕೊಂಬಂದಿರೋದು. ನಮ್ಮೂರು, ನಮ್ದು ಹಳ್ಳಿ, ಹಳ್ಳಿಯಲ್ಲಿ ನಾನು ಮೊದಲನೇ ವಿದ್ಯಾವಂತೆ, ಮೊದಲನೇ ಡಾಕ್ಟ್ರು.
ಆಮೇಲೆ ಮಹಿಳಾ ಆಯೋಗದ ಅಧ್ಯಕ್ಷೆ, ಆಮೇಲೆ ನೋಡಿ ಇಲ್ಲಿದ್ದೀನಿ. ಶಿಕ್ಷಣ ಅಷ್ಟೊಂದು ಶಕ್ತಿ ಕೊಡುತ್ತೆ, ಎಸ್ಪೆಷಲಿ ಹೆಣ್ಮಕ್ಳಿಗೆ. ನಿಮ್ಮ ಪರ್ಸಲ್ಲಿ ದುಡ್ಡು ಇರಬೇಕು. ನೀವು ನಿಮ್ಮ ಕಾಲ ಮೇಲೆ ನಿಂತ್ಕೊಳ್ಳೋ ತನಕ ನೀವು ಮದುವೆ ಆಗ್ಕೂಡ್ದು. ಇದು ನಾನು ತಾಯಿಯಾಗಿ ಹೇಳ್ತೀನಿ ನಿಮ್ಮೆಲ್ರಿಗೂ. ನೀವು ನಿಮ್ಮ ದುಡ್ಡು ನೋಡಿ, ಇವತ್ತು ನಾನು ಇಡೀ ದಿನ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಎಷ್ಟು ಜನ ಹೆಣ್ಮಕ್ಳು ಮಕ್ಕಳನ್ನ ಒಂದೊಂದು ಎತ್ಕೊಂಡು, ಗಂಡ ನೀನು ಬೇಡ ಅಂತ ಬಿಸಾಕ್ ಹೋಗಿದ್ದಾನೆ, ಪಾಪ ಅದಕ್ಕೆ ವಿದ್ಯೆ ಇಲ್ಲ, ತಿನ್ಲಿಕ್ಕೆ ಊಟ ಇಲ್ಲ, ವಯಸ್ಸಾದ ಅಪ್ಪ ಅಮ್ಮ, ಅಣ್ಣ ತಮ್ಮಂದಿರಿಲ್ಲ, ಯಾರಿಲ್ಲ. ಒಂದು ಅವಳು ಎಲ್ಲಿ ಹೋಗ್ಬೇಕು? ವಿದ್ಯೆ ಇಲ್ಲ, ಗಂಡ ಬೇಡ ಅಂತಾನೆ, ಕೆಲ್ಸಕ್ಕೆ ಹೋಗಕ್ ವಿದ್ಯೆ ಇಲ್ಲ, ಎಲ್ಲೋ ಹೊಲಗಳಲ್ಲಿ ಕೂಲಿ ನಾಲಿ ಮಾಡಬೇಕು, ಚಿಕ್ಕ ಹೆಣ್ಣು ಮಗು. ಆ ಸ್ಥಿತಿ ಬರಬಾರ್ದವ ಯಾರಿಗೂ. ಬಡವ್ರ ಮಕ್ಕಳಾದ್ರೂ ಸರ್ಕಾರ ಕಾಪಾಡುತ್ತೆ ನಿಮ್ಮನ್ನ. ಸರ್ಕಾರ ನಿಮಗೆ ನೋಡಿ ಹಾಸ್ಟೆಲ್ಸ್ ಎಲ್ಲ ಫ್ರೀ ಹಾಸ್ಟೆಲ್ಸ್ ಕೊಟ್ಟು ನಿಮಗೆ ಓದಿಸುತ್ತೆ, ಕಡಿಮೆ ದುಡ್ಡಲ್ಲಿ ಎಲ್ಲನೂ. ಹಾಗಾಗಿ ಅಪ್ಪ ಅಮ್ಮನೂ ಎಷ್ಟು ಕಷ್ಟಪಟ್ಟು ನಿಮ್ಮನ್ನು ಕಳಿಸ್ತಾರೆ. ನಮ್ಮ ಮಕ್ಕಳು ಒಂದಿನ ವಿದ್ಯಾವಂತರಾಗ್ತಾರೆ, ನಮ್ಮ ಮಕ್ಕಳು ನಮ್ಮಂಗೆ ಆಗೋದಿಲ್ಲ, ನಮಗಿಂತ ಚಲೋ ಆಗ್ತಾರೆ, ಒಂದಿನ ನಾವು ಅವ್ರ ಲೈಫ್ ಚೆನ್ನಾಗಿರುತ್ತೆ ಅಂತ ಹೇಳಿ ಕಳಿಸ್ತಾರೋ ಇಲ್ವೋ? ನಮ್ಮ ಕೆಲಸ ಏನು? ಓದಬೇಕು. ಮೊಬೈಲ್ ಮೇಲೆ ಕಮ್ಮಿ ಟೈಮ್ ಇಟ್ಕೊಳ್ಳಿ. Mobile is the big distractor. ಮೊಬೈಲೇ ನಮ್ಮನ್ನು ಹಾಳು ಮಾಡ್ತಾ ಇರೋದು ಇವತ್ತು. ನಮ್ಗೆ ಒಳ್ಳೇದಾಯ್ತು, ನಾವು ಓದ್ಬೇಕಾದ್ರೆ ಅವೆಲ್ಲ ಇರಲಿಲ್ಲ. ಎಳಿತಾ ಇರುತ್ತೆ ಅದು. ನಾ ಕಾರಲ್ಲಿ ಹೋಗಿ ಕೂತ್ಕೊಂಡಿದ ತಕ್ಷಣ ಮೊಬೈಲ್ ಎತ್ಕೊಂಡ್ಬಿಡ್ತೀನಿ. ಯಾರಿಗೆ ಅಡಿಕ್ಟ್ ಆಗ್ತೀವೋ ಇಲ್ಲ, ಮೊಬೈಲ್ಗೆ ಚೆನ್ನಾಗಿ ಅಡಿಕ್ಟ್ ಆಗ್ತೀವಿ. ಮೊಬೈಲ್ ಏನು ಗೊತ್ತಾ, ನಮ್ಮ ಭವಿಷ್ಯನ ನಾಶ ಮಾಡೋಕ್ಕೆ ಬಂದಿರೋದು. ಹಾಗಾಗಿ ಮೊಬೈಲು ನಿಮ್ಮ ಸೇವಕ ಆಗಿರ್ಬೇಕೇ ಹೊರತು ಮೊಬೈಲ್ಗೆ ನೀವು ಸೇವಕರಾಗಬಾರ್ದು. ಮೊಬೈಲ್ ಕರೆದಾಗೆಲ್ಲ ಬಾ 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 ಅಂತ ಕರಿತಾ ಇರುತ್ತದು. ಅದೊಂದು ಕೆಟ್ಟ ಚಟ ಬೇಗ ಬಂದ್ಬಿಡುತ್ತೆ. ಒಳ್ಳೆ ಚಟ ನೋಡಿ ರಾತ್ರಿ 12-1 ಗಂಟೆವರೆಗೂ ಓದೋನು, ಏಯ್ ಯಾವಾಗ ಪುಸ್ತಕ ಇಟ್ಬಿಟ್ಟು ಏನು ನೋಡ್ತೀನೋ ಅನ್ಸುತ್ತೆ. ಆದರೆ ಆ ಕಷ್ಟನೇ ನಿಮ್ಮನ್ನು ಕೈ ಹಿಡಿಯೋದು, ಹೌದಾ ಇಲ್ವೋ? ಆಯ್ತಾ, ಒಳ್ಳೇದಾಗಲಿ. God bless you.
Thank you, ma'am.
ಇದೆಲ್ಲ ಡೈನಿಂಗ್ ಹಾಲ್. ಬನ್ನಿ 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 ಬನ್ನಿ. ಟೆಂಪ್ರರಿ ಎಲ್ಲ ಎಲ್ಲ ಮಕ್ಕಳೆಲ್ಲ
ಸ್ವಲ್ಪ ಹಿಂದೆ ಹೋಗೋಣ ಅಣ್ಣ, ಹಿಂದೆ ಬನ್ನಿ ಸರ್. ಅಲ್ಲಿಂದ ಅಲ್ಲೇ ಹೋಗ್ಲಿ ನಾನು ಸ್ವಲ್ಪ ಹಿಂದೆ ಹೋಗೋಣ.
ಮಾರುತಿ ಅವ್ರು ತಗೊಳ್ಳಿ. ಮತ್ತೆ ನಾವು ಆ ಭಾಗಕ್ಕೆ ಬೆಂಗಳೂರಿಂದ ಬಂದವ್ರಿಗೆ ನಮ್ಗೆ ಏನ್ ಅನ್ಸುತ್ತೆ, ಇನ್ನೂ ಹೆಚ್ಚಿಗೆ ಪ್ರಗತಿ ಆಗ್ಬೇಕು, ಇಲ್ಲಿರೋ ಹೆಣ್ಮಕ್ಳಿಗೆ ಉದ್ಯೋಗ ಸೃಷ್ಟಿ ಆಗ್ಬೇಕು, ಎಸ್ಪೆಷಲಿ ಮಹಿಳೆಯರಿಗೆ.
ಅಲ್ಲ, ಹಾಸ್ಟೆಲ್ ವ್ಯವಸ್ಥೆ ಬಗ್ಗೆ ಕೇಳಿದ್ರೆ
ಹಾಸ್ಟೆಲ್ ಅದೇ ಗಂಡು ಮಕ್ಳು ಹಾಸ್ಟೆಲ್ ಅವ್ರು ಅವರೇ ಮಕ್ಕಳೇ ಬಂದ್ಬಿಟ್ಟು ಎಲ್ಲ ಕಂಪ್ಲೇಂಟ್ ಮಾಡೋದು.
ವಿಶೇಷವಾಗಿ ಏನಂದ್ರೆ ಹಿಂದುಳಿದ ವರ್ಗದ ಮಿನಿಸ್ಟರ್ ಇದೇ ಕ್ಷೇತ್ರದಲ್ಲಿ ಇರೋರು. ಅವರು ಅವ್ರ ಕ್ಷೇತ್ರದಲ್ಲಿ ಈ ಸಮಸ್ಯೆ ಆದರೆ ಬೇರೆ ಕ್ಷೇತ್ರದಲ್ಲಿ ಆದ್ರೆ ಏನು?
ನಾನು ಅವ್ರ ಗಮನಕ್ಕೆಲ್ಲ ತಗೊಂಬರ್ತೀನಿ.
ಆಮೇಲೆ ಯಾಕಂದ್ರೆ ನನಗೆ ಗೊತ್ತಿರಲಿಲ್ಲ, ನಾವು ಮಹಿಳಾ ಆಯೋಗ, ನಾವು ಬರೀ ಮಹಿಳೆಯರದ ಹಾಸ್ಟೆಲ್ಗೆ ಹೋಗೋದು. ನಾನು ಸ್ಟೇಷನಲ್ಲಿದ್ದೆ, ಅಲ್ಲಿ ಪಾಪ ಆ ಮಕ್ಕಳು ಬಂದರು.
ಅಲ್ಲಲ್ಲ, ಅದು ಯಾಕೆ ಬಂದ್ರೆ ಅಂತಂದರೆ ಇಮಿಡಿಯೇಟ್ಲಿ ಆ್ಯಕ್ಷನ್ ನಿಮ್ಮಿಂದ ಆಗತ್ತಂತ ಅವ್ರಿಗೆ ಕನ್ಫರ್ಮ್ ಆಗಿದೆ.
ಪಾಪ.
ನಮಗೂ ಫೋನ್ ಮಾಡಿದ್ರು, ಈ ರೀತಿ ಹೋಗ್ತಾ ಇದ್ವಿ ಅಂತಂದರೆ ಏನು ಮಾಡಬೇಡ್ರಿ, ಈಗ ಅವ್ರು ಇದು ಜಾಗಕ್ಕೆ ಹೋದರೆ 100% ಅವರು ನಿಮಗೆ ರೆಸ್ಪಾನ್ಸ್ ಮಾಡ್ತಾರೆ ಅಂತ ಹೇಳಿದ್ವಿ.
ಮಾಡಿಸ್ತೀವಿ.
ಆಮೇಲೆ ಅದು
ಕೆಲವೊಂದು ಗಮನಕ್ಕೆ ಬರೋದಿಲ್ಲ, ಸಚಿವರಾಗಿರ್ಲಿ ಇಲ್ಲ ಅಂತ ಹೇಳೋದಿಲ್ಲ, ಕೆಲವೊಂದು ಗಮನಕ್ಕೆ ಬರೋದಿಲ್ಲ. ಸಚಿವರಂದ್ರೆ ಇಡೀ ರಾಜ್ಯಕ್ಕಾಗಿರ್ತಾರೆ, ಓಡಾಡ್ತಿರ್ತಾರೆ.
ಅಲ್ಲ, ಕ್ಷೇತ್ರದಲ್ಲಿರ್ತಕ್ಕಂಥ
ನಾವು ಅಲ್ಲ, ನಾವು ಗಮನಕ್ಕೆ ತರಬೇಕಾಗತ್ತೆ. ನಾವು ತಪ್ಪಲ್ಲ, ಅವರನ್ನು ಅಪ್ರೋಚ್ ಆಗಬೇಕು, ಅವ್ರ ಗಮನಕ್ಕೆ ತರಬೇಕು. ಬಟ್ ನನಗೆ ಗೊತ್ತಿಲ್ಲ. ಬಟ್ ನಾವು ಹೇಳೋದಿಷ್ಟೇ, ಅಟ್ಲೀಸ್ಟ್ ಕುಡಿಯೋ ನೀರು, ಶೌಚಾಲಯ,
ಎರಡು ಮೇನ್ ಇಂಪಾರ್ಟೆಂಟ್.
ಮಕ್ಕಳು, ಬಡ ಮಕ್ಕಳು ತಿನ್ನಕ್ಕೆ ಊಟ, ಅವು ಮೂರು ಇಲ್ಲ ಅಲ್ಲಿ. ಅದು ಭಾಳ ಬೇಜಾರಾಗಿದೆ. ಅದಕ್ಕೆ ಈ ಹಾಸ್ಟೆಲ್ ನೋಡ್ಕೊಂಡು ಬಂದೆ ನಾನು.
ಮೇಡಮ್, ಇನ್ನೊಂದು ಚಿಕ್ಕಜಂತಕಲ್ದು ಒಂದು ಬಯಲು ಶೌಚಾಲಯದ ಒಂದು ನೀವು ಒಂದು ಪ್ರಕರಣ ದಾಖಲೆ ಮಾಡಿಸಿದ್ರಿ ನೀವು, ನಿಮ್ಗೆ ನೆನಪಿದೆ ನಿಮಗೆ? ಅಲ್ಲಿ ಶೌಚಾಲಯ ಇಲ್ಲ ಸಾರ್ವಜನಿಕರಿಗೆ.
ಕರೆಕ್ಟ್.
ಅದು ಬಟ್ಟೆ ಕಟ್ಟಿಕೊಂಡು ಅವರೆಲ್ಲ ವ್ಯವಸ್ಥೆ ಮಾಡಿಸಿದ್ರು, ನೀವು ಮಾಡಿಸಿದ್ರಿ.
ಅದೆಲ್ಲ ಮಾಡಿಸಿದ್ವಿ.
ಬಟ್ ಅಲ್ಲಿ ವಿಸಿಟ್ ಕೊಟ್ಟಿಲ್ಲ ಅಂತೇಳಿ ಸ್ವಲ್ಪ ಅವರು ಜನರಿಗೆ ಅಸಮಾಧಾನ ಇದೆ.
ಅಂದ್ರೆ
ಆ ಊರಿಗೆ ಏನು ಭೇಟಿ ಕೊಟ್ಟಿಲ್ಲ ಅಂತಂದು ಹೇಳಿದ್ರು.
ಅದು ಇದು ಆದ್ಮೇಲೆ ಏನು ಬಾತ್ರೂಮ್ ಆದ್ಮೇಲೆ.
ಆದಮೇಲೆ ಸರ್, ಆದಮೇಲೆ ಮೇಡಮ್ ಅವರು ಜನರು ಲಾಸ್ಟ್ ವೀಕೇ ಬರ್ತಾರೆ ಅಂತೇಳಿ ವೇಟ್ ಮಾಡಿದ್ರು ನಿಮ್ಮ ಸಲುವಾಗಿ.
ನಿಮ್ಗೆ ಹೆಂಗ್ ಗೊತ್ತದು?
ನೀವು
ನಿಮ್ಗೆ ಹೆಂಗ್ ಗೊತ್ತದು?
ಮೇಡಮ್ ಅಲ್ಲೇ ನಾವು ವೇಟ್ ಮಾಡಿದ್ದೆ ಆ ಟೈಮ್ನಾಗ.
ಏನಾಗತ್ತೆ, ಹೋಗಕ್ಕಾಗಲ್ಲ ಒಬ್ಳೆ ಎಲ್ಲ.
ನೀವು ಬಳ್ಳಾರಿ ವಿಸಿಟ್ ಕೊಟ್ಟಾಗ ಬರ್ತಾರೆ ಅಂತ ವೇಟ್ ಮಾಡಿದ್ವಿ ನಾವು. ಮತ್ತು ಈಗ ಕೊಪ್ಪಳ ಜಿಲ್ಲೆ ಬಂದರು ಆ ಟೂರ್ ಪ್ರೋಗ್ರಾಮ್ ಇಲ್ಲ ಅಲ್ಲಿ.
ಕೊಪ್ಪಳ ಮಾತ್ರನಾ?
ಅಲ್ಲ, ಅದು ನಮ್ಮ ತಾಲೂಕಲ್ಲೇ ಬರುತ್ತೆ ಮೇಡಮ್, ಈಗ ನಮ್ಮ ಜಿಲ್ಲೆಯಲ್ಲೇ ಬರುತ್ತೆ ಅದು.
ಯಾವುದು
ಚಿಕ್ಕ ಜಂತಕಲ್ ಅಂತ ಬರುತ್ತೆ ಮೇಡಮ್, ಚಿಕ್ಕ ಜಂತಕಲ್ ಅಂತೇಳಿ ಇಲ್ಲಿಂದ 10 ಕಿಲೋಮೀಟರ್ ಮೇಡಮ್. ಹಾಂ ಮೇಡಮ್,
ಹಾಕೊಂಡಿಲ್ಲ ನಂದು TPL.
ಹಾಕಿಲ್ಲ. ಅದು ಸ್ಟೇಟ್ ಲೆವೆಲ್ ಇದಾಗಿ 11 ಮಂದಿ ಮೇಲೆ ಪ್ರಕರಣ ದಾಖಲೆ ಮಾಡಿದ್ರಿ, ನೀವೇ ಮಾಡಿಸಿರಿ ಪ್ರಕರಣ.
ಗೊತ್ತು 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 ಗೊತ್ತು, ನಾನೇ ಮಾಡಿಸಿದ್ದು. ಕರೆಕ್ಟು ಕರೆಕ್ಟ್ ಕರೆಕ್ಟ್.
ಹಾಂ, ಇವನ್ CS ಸೇರಿ
ಏಯ್ ಮಕ್ಳಿಗೂ ಕೊಡಿ, ನಾನು ಒಬ್ಳಿಗೆ ಯಾಕೆ ಕೊಡ್ತೀನಿ?
ಹಾಂ ಸರ್, ಮೇಡಮ್ ತರ್ತಾ ಇದ್ದಾರೆ.
ಸರ್ಕಾರಕ್ಕೆ ವರದಿ ಕೊಡ್ತೀರಿ ಹಂಗಾದ್ರೆ.
ಹೆಣ್ಮಕ್ಳು
Okay, thank you madam.
Travel ಮಾಡಿಕೊಂಡು ಟ್ರೈನು, ಬಸ್ಸು, ಕಾರು ಎಲ್ಲದರಲ್ಲೂ ಬರ್ತೀವಿ, ಎಲ್ಲವನ್ನು ಬಿಟ್ಟು ಬರ್ತೀವಿ ಮತ್ತೆ ಅಲ್ವಾ?
Okay, thank you madam. ಹಾಂ, ಹಾಕ್ರಿ,
ಇಲ್ಲೇ ಕೊಡಿ ಸರ್ ಸರ್ ಸರ್.
ಬರ್ರಿ ಬರ್ರಿ.
ಬೆಳಗ್ಗೆ ಕೊಡಲ್ಲ.
ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಷ್ಟೊತ್ತಿಗೆ?
7 ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ. ಒಂದೊಂದ್ಸಲ ಎಕ್ಸಾಮ್ ಇದ್ರೆ 7 ಗಂಟೆಗೆ ಕೊಡ್ತೀವಿ. ಎಕ್ಸಾಮ್ ಏನಾದ್ರು ಇದ್ರೆ ಬೇಗ ಕ್ಲಾಸ್ಗೆ ಹೋಗ್ಲಿ ಅಂತ 7 ಗಂಟೆಗೆ ರೆಡಿ ಮಾಡ್ತೀವಿ.
7ಕ್ಕೆ ರೆಡಿ.
ಈ ಕಡೆ ಒಂದಿಬ್ರು ಬರ್ರಿ.
ಹಿಂದೆ ಬನ್ನಿ ಸರ್, ಫ್ರೇಮಲ್ಲಿ ಬರಲ್ಲ.
ಅಮ್ಮ ಕೂತೋಳಿ, ಪುಟ ಕೆಳಗೆ ಕೂತೋಳಿ, ಕೆಳಗೆ ಕೂತೋಳಿ. ಏ ಪುಟ, ನೀ ಕೆಳಗೆ ಕೂತೋಳ್ರಿ.
Ready ready ready, take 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 take.
ಮ್ಯಾಲಿಂದ ತಗೊಳ್ಳಿ, ಮ್ಯಾಲಿಂದ ತಗೊಳ್ಳಿ, ಹಿಂಗೆ ಮ್ಯಾಲಿಂದ ತಗೊಳ್ಳಿ, ಎಲ್ಲ ಹಿಂದವ್ರು ಬರುತ್ತೆ.
ಮೇಲೆ ಮೇಲೆ ಮೇಲೆ, ಎಸ್, ಮೇಲೆ, ಎಸ್.
ಸ್ವಲ್ಪ ಮೊಬೈಲ್ ಕೆಳಗಿಳಿಸಿ ಬ್ರದರ್, ಮೊಬೈಲ್ ಕೆಳಗಿಳಿಸಿ, ಮೊಬೈಲ್ ಕೆಳಗಿಳಿಸಿ ಸರ್.
S S Savitri.
Because last time we have the video.